ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ನಮ್ಮ ಶಾಪ್ ಬಂದು ಎರಡು ಶಾಪನು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಬೇರೆ ಯಾವುದೇ ನೇಮಲ್ಲಿ ನಮ್ಮ ಶಾಪ್ ಇರಲ್ಲ. ಏನಕ್ಕೆ ಹೇಳ್ತಾ ಇದ್ರಿ ಅಂತಂದ್ರೆ, ಇಲ್ಲಿ ಸಾಕಷ್ಟು ಜನ ನಿಮ್ಗೆ ಅವ್ರದೇ ಶಾಪ್ ಬೇರೆ ನೇಮಲ್ಲಿ ಇದೆ ಅಂತ ನಿಮಗೆ ಕನ್ಫ್ಯೂಷನ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನಮ್ದು ಬೇರೆ ನೇಮಲ್ಲಿ ಬೇರೆ ಶಾಪ್ ಬರಲ್ಲ. ಜೊತೆಗೆ ಇನ್ನೊಂದೇನಂತಂದ್ರೆ, ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ Rajatha Complex ಮೆಟ್ಲು ಹತ್ತೋ ಟೈಮ್ನಲ್ಲಿ ಕೂಡ ನಿಮಗೆ ಕನ್ಫ್ಯೂಷನ್ ಮಾಡ್ಬಿಡ್ತಾರೆ ಅಂತ ಹೇಳ್ತಾ, ಕನ್ಫ್ಯೂಷನ್ ಆಗ್ಬೇಡಿ. ಬೈ ಚಾನ್ಸ್ ಏನಾದ್ರು ನಿಮಗೆ ಕನ್ಫ್ಯೂಷನ್ ಆದ್ರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇರ್ತದೆ. ಆ ನಂಬರ್ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಬೆಸ್ಟ್ ಸೆಲೆಕ್ಷನ್ ಕೊಡ್ತೀವಿ. ಇನ್ನೂ ಕನ್ಫ್ಯೂಷನ್ ಆಗ್ತಾ ಇದೆ, ನಮಗೆ ಫೋನ್ ಕಾಲ್ ಪಿಕ್ ಆಗ್ತಾ ಇಲ್ಲ ಅಂದ್ರೂ ಕೂಡ ನೀವು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ Google map Link ಕೂಡ ಇರುತ್ತೆ. ಆ ಲಿಂಕ್ ನ ಯೂಸ್ ಮಾಡಿ ಕೂಡ ನೀವು ಬರ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಖುಷಿ ಖುಷಿಯಾಗಿ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ ಟೆನ್ ತೌಸಂಡ್ ಇಂದ ಸ್ಟಾರ್ಟ್ ಮಾಡಿ ಫಿಫ್ಟಿ ತೌಸಂಡ್ ರುಪೀಸ್ ವರೆಗೂ ಏನೇನ್ ವೆರೈಟೀಸ್ ಬರುತ್ತೆ ಎಲ್ಲಾ ವೆರೈಟೀಸ್ ತೋರ್ತೀನಿ. ಜೊತೆಗೆ blouse stitching, aari works, gown stitching ಇದನ್ನೆಲ್ಲಾನು ಕೂಡ ನಿಮಗೆ ತೋರಿಸ್ತೀನಿ. ಬನ್ನಿ ನೋಡೋಣ. ನಮ್ಮ ಹತ್ರ ಬರೀ ಇದೊಂದೇ ವೆರೈಟೀಸ್ ಅಲ್ಲ, ಇನ್ನೂರ ಐವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ಎಲ್ಲಾ ವಿಧದ ವೆರೈಟೀಸು ಸಿಕ್ಕತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೇಡಮ್ ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೊಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ವರ್ಕ್ ಬ್ಲೌಸ್ ತೋರಿಸ್ತಾ ಇದ್ದೀನಿ.
Okay sir. ಎಸ್, ಬ್ರೈಡಲ್ ಕಲೆಕ್ಷನ್ಸ್ಗೆ ಬ್ರೈಡಲ್ ಬ್ಲೌಸು.
ನೋಡಿ, ಸಖತ್ತಾಗಿದೆ.
ಎಸ್,
ಬನ್ನಿ, ನಿಮ್ಗೂ ಕೂಡ ಮಾಡಿಸ್ಕೊಡ್ತೀವಿ ವರ್ಕು.
ಹಾಂ ಹಾಂ
ಇದೊಬ್ರು ಆರ್ಡರ್ ಕೊಟ್ಟು ಮಾಡಿಸಿರೋದು.
ಎಸ್, ಯಾವುದೋ ಬೇರೆ ದೇಶ ಅಂತ ಕೇಳಿದೆ.
ಅಯ್ಯೋ ಮೇಡಮ್, ನೋಡಕ್ಕೆ ನೋಡಕ್ಕೆ ಖುಷಿ ಆಗತ್ತೆ, ಅಷ್ಟು ಚೆನ್ನಾಗಿದೆ ಬ್ಲೌಸ್.
ವರ್ಕ್ ಕೂಡ ಪರ್ಫೆಕ್ಟ್ ಆಗಿ ಬಂದಿದೆ.
ಸಖತ್ತಾಗಿದೆ ಮೇಡಮ್ ಇದು ವರ್ಕ್ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ವಾ, ಕಂಪ್ಲೀಟ್ಲಿ ಲೈಕ್ ಯಾವುದೋ ಲೈಕ್ ಫೋಟೋಸ್ ಯಾವುದೋ ನೋಡಿ ಅವ್ರು ನಿಮಗೆ ಕಳಿಸಿದ್ದಾರೆ. ಇದು ಇವರು ಬೇರೆ ದೇಶದಿಂದ ಅವ್ರು ಮಾಡಿಸಿರೋದು. ತುಂಬಾನೇ ಬ್ಯೂಟಿಫುಲ್ ಆಗಿದೆ ಸೀರೆ ಬ್ಲೌಸು. ಅಂಡ್ ಈ ವರ್ಕ್ ಎಲ್ಲ ಬಂದ್ಬಿಟ್ಟು ಇದು ಪ್ಲೈನ್ ಸ್ಯಾರಿ ಅಲ್ಲ ಸರ್? ಈ ಥರ ಪ್ಲೈನ್ ಸ್ಯಾರಿ ಮೇಲೆ ಮಾಡಿರುವಂಥ ವರ್ಕ್ ಇದು.
ಎಸ್, ಪ್ಲೈನ್ ಸಾರಿ ಮೇಲೆ ವರ್ಕ್.
ಸೊ ಫುಲ್ ಹ್ಯಾಂಡ್ ಮಾಡ್ಕೊಂಡಿದ್ದಾರೆ. ಈ ಥರ ನಿಮಗೆ ಏನಾದರೂ ಬ್ಲೌ ಸಾರಿ ಬ್ರೈಡಲ್ ಬ್ಲೌಸಸ್ ಎಲ್ಲ ಬೇಕು ಅಂದರೆ ನೀವು ಕೂಡ ಈ ಥರ ಮಾಡ್ಕೊಬೋದು.
ಇಲ್ಲೇ ಸಾರಿ ತಗೊಂಡು ಇಲ್ಲೇ ಸ್ಟಿಚ್ ಕೂಡ ಮಾಡಿಸ್ಕೋಬೋದು ನೀವು. ಇದ್ರ ಜೊತೆನಲ್ಲಿ ಗೌನ್ ಸ್ಟಿಚಿಂಗು, ಡ್ರೆಸ್ ಸ್ಟಿಚಿಂಗು ಇದೆಲ್ಲಾನು ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ, ಇದಿಷ್ಟೇ ಅಲ್ಲ, ನಿಮಗೆ ಬೇಕಂದ್ರೆ ನೀವೇ ಓನ್ ಆಗಿ ಡಿಸೈನ್ ತಗೊಂಬಂದ್ರೆ ಆ ಡಿಸೈನ್ ಕೂಡ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳ್ತೀವಿ.
ಎಸ್, ಹಾಂ ಹಾಂ ಇದು ನೋಡಿ.
ನೋಡಿ,
ಅಂಡ್ ಪ್ರಿಂಟ್ರೆಸ್ಟ್ ಅಲ್ಲಿ ಗೂಗಲ್ ಅಲ್ಲಿ ಕೂಡ ನೀವು ಫೋಟೋಸ್ ತಗೊಂಡು ಆ ರೆಫರೆನ್ಸ್ ಕೂಡ ಇಟ್ಟು ನೀವು ಮಾಡಿಸ್ಕೊಬೋದು. ನೀವು ಏನು ಹೇಳ್ತಿರೋ, ನಿಮ್ಮ ಐಡಿಯಾಸ್ಗಳು ಏನಿದೆಯೋ ಅದನ್ನ ಕಂಪ್ಲೀಟ್ ಆಗಿ ನಿಮಗೆ ಅದೇ ಥರ ರೆಪ್ಲಿಕಾ ಮಾಡಿಕೊಡ್ತಾರೆ.
ಖುಷಿ ಆಗೋ ರೀತಿನಲ್ಲಿ.
ಎಸ್, ಆಬ್ವಿಯಸ್ಲಿ. ಅಂಡ್ ಪ್ರೈಸ್ ಕೂಡ ಅಷ್ಟೇ. ಯೂಶುವಲ್ ಆಗಿ ದೊಡ್ಡ ದೊಡ್ಡ ಬಟೀಕ್ಸ್ ಅಲ್ಲೆಲ್ಲ ನೀವು ಏನು ನೋಡಿರ್ತೀರಾ, ನಾನೇ ಪರ್ಸ್ನಲ್ ಆಗಿ ಕೇಳಿದೆ, ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಬ್ಲೌಸ್ ಎಲ್ಲ ಬಂದ್ಬಿಟ್ಟು ನಿಮಗೆ ಇಲ್ಲಿ ಅಷ್ಟು ಅಫೋರ್ಡಬಲ್, ಲೈಕ್ ಒಂದು ಸೆವೆನ್ ಏಯ್ಟ್ ತೌಸಂಡ್ ರುಪೀಸಲ್ಲಿ ಮಾಡಿಕೊಟ್ರು ಅಂತ ಹೇಳಿ ಮೇಡಮ್ ಹೇಳ್ತಾ ಇದ್ರು.
ಎಸ್
ಸೊ ಇದು ಕೂಡ ನೀವು ಮಾಡಿಸ್ಕೊಬೋದು ಬ್ಯೂಟಿಫುಲ್ ಅಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ಸಾನ್ವಿ ಬಟಿಕಲ್ಲಿ.
ನೋಡಿ, ನೆಕ್ಸ್ಟ್ ನಾನು ನಿಮ್ಗೆ ಒಂದು ಬ್ಯೂಟಿಫುಲ್ ಆದಂತ ದಂಟ್ರೀಡ್ ಐಟಮ್ ವಿತ್ ಊಸಿ ಲೈನ್ಸ್ ಲೈನ್ಸ್ ಸಾರಿ ಬರುತ್ತೆ. ಬಾಡಿ ಕಂಪ್ಲೀಟ್ ಲೈನ್ಸ್ With big border, small border.
ಊಸಿ ಲೈನ್ಸ್, Okay.
ಈ ವೆರೈಟಿ ನಿಮ್ಗೆ ಹತ್ತು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದ್ರೆ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಬರುತ್ತೆ ಈ ವೆರೈಟಿನಲ್ಲಿ.
ಓಕೆ.
ಇದು ಏನಕ್ಕೆ ಹೇಳ್ತಾ ಇದೀನಿ ಈ ಪ್ರೈಸ್ ಅಂತಂದ್ರೆ, ಇದ್ರ ಪರ್ಫೆಕ್ಟ್ ಪ್ರೈಸ್ ಮೆನ್ಷನ್ ಮಾಡ್ಲಿಕ್ಕೆ ಬರಲ್ಲ.
ಹಾಂ.
ಹಾಗಾಗಿ ನಾನು ನಿಮ್ಗೆ ಟೆನ್ ಟು ಟ್ವೆಂಟಿ ತೌಸಂಡ್ ಅಂತ ಮೆನ್ಷನ್ ಮಾಡ್ತೀನಿ. ಒಂದೊಂದು ವೆರೈಟಿ ಒಂದೊಂದ್ ತರ ಬರುತ್ತೆ. ಬಹಳ ಚೆನ್ನಾಗಿದೆ ನೋಡಿ. ಐಟಮ್ ಅಂತೂ ಸಖತ್ತಾಗಿದೆ. ಕಲರ್ಸ್ಗಳು ತೋರಿಸ್ತಾ ಹೋಗ್ತೀನಿ ನೋಡಿ ನೀವು. ಖುಷಿ ಆಗೋ ರೀತಿಲಿ ಐಟಮ್ ಇದೆ ನೋಡಿ. ಒಂದೊಂದು ಸಾರಿನೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಎಲ್ಲಾ ಡಿಸೈನ್ಸ್ ಲೇಟೆಸ್ಟ್ ಆಗಿದೆ.
Completely costliest bridal ಸ್ಯಾರೀಸ್ಗಳಾಗಿರ್ತವೆ.
Completely fancy varieties.
ಇದು ಸೆಲೆಕ್ಟೆಡ್ ಸ್ಯಾರೀಸ್ ಅಂತಾನೆ ಮೆನ್ಷನ್ ಮಾಡ್ಬೋದು.
ಎಲ್ಲ ಡಿಸೈನರ್ ಸಾರೀಸ್ ಇದು.
ತುಂಬಾನೇ ಬ್ಯೂಟಿಫುಲ್ ಆಗಿದೆ ಇದೆ.
ಕಲರ್ಸ್ಗಳಂತೂ ನಿಮ್ಗೆ ಸಖತ್ತಾಗಿದೆ ಮೇಡಮ್ ಇದು.
ಹಾಂ.
ಎಲ್ಲ ಹೊಸ ಕಲರ್ಸ್ಗಳೇ ನೋಡಿ. ಎಲ್ಲೂ ಸಿಗದಿರಂತ ಕಲರ್ಸ್ಗಳನ್ನ ನಾನು ಇದನ್ನಲ್ಲಿ ನಿಮಗೆ ಮಾಡಿಸಿದೀನಿ. ಬನ್ನಿ, ನೋಡಿ, ಖರೀದಿ ಮಾಡಿ ಅಂತ ಹೇಳ್ತಾ, ಇದ್ರ ಬೆಲೆ ಬಂದು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಆಗಿರುತ್ತೆ.
ಎಸ್,
ಮಸ್ತ್ ಐಟಮ್, ಬ್ಯೂಟಿಫುಲ್ ಐಟಮ್, ಸಖತ್ತಾಗಿದೆ ಸಾರೀಸು. ಬನ್ನಿ, ನೋಡಿ, ಖರೀದಿ ಮಾಡಿ. ಇದೆಲ್ಲ ಬಂದು ಟೆನ್ ಇಂದ ಟ್ವೆಂಟಿ ತೌಸಂಡ್ ರುಪೀಸ್ ಬರುತ್ತೆ ಪ್ರೈಸಸ್. ಇದರಲ್ಲಿ with border, without border, variety variety selections ಬರುತ್ತೆ.
ಇದಕ್ಕೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಇರುತ್ತೆ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಸಾರೀಸ್ ಎಲ್ಲ ಸಖತ್ತಾಗಿದೆ ಮೇಡಮ್.
ಸೊ ಫ್ರೆಂಡ್ಸ್, ನಿಮಗೆ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ, ಕೊರಿಯರ್ ಸರ್ವಿಸ್ ಇದೆ. ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ಈ ಸ್ಯಾರಿ ಏನಾದರೂ ಬೇಕು ಅಂದರೆ ಈಗಲೇ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ಈಗ ನೆಕ್ಸ್ಟ್ ಒಂದು ಬ್ರೈಡಲ್ ಬ್ರೊಕೇಡ್ ಸಾರಿ ಕೊಡ್ತಾ ಇದೀನಿ.
ಓಕೆ.
ಇದರಲ್ಲಿ ಈ ಸಲ ಎಲ್ಲ ಪೇಸ್ಟಲ್ ಕಲರ್ಸ್ಗಳು, ಡಾರ್ಕ್ ಕಲರ್ಸ್ಗಳು, ಎಲ್ಲಾ ವಿಧದ ಕಲರ್ಸ್ ಕೊಡ್ತೀನಿ.
ಹ್ಮ್.
ಇದು reception wearable pastel colours brocade saree.
Okay.
Super item madam, with attached contrast ಇವೆಲ್ಲ.
ತುಂಬ ಚೆನ್ನಾಗಿದೆ ಸರ್ ಇದೆಲ್ಲ, ಪ್ರೀಮಿಯಂ look.
ಸಖತ್ತಾಗಿದೆ madam. Pure Kanchipuram saree with attached contrast.
Yes sir, ಹೇಳ್ದಂಗೆ ಇಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರದ ಸೀರೆನೂ ಇದೆ.
ಮಸ್ತ್ item. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
ಇಪ್ಪ ಲೈಕ್ ಗಿಫ್ಟಿಂಗ್ ಪರ್ಪಸ್ ಇಂದ ವೆಡ್ಡಿಂಗ್ ಪರ್ಪಸ್ ತನಕ ಯಾರು ಬೇಕಾದ್ರೂ ಬಂದು ಪರ್ಚೇಸ್ ಮಾಡ್ಕೋಬಹುದು. ಸಿಂಗಲ್ ಪೀಸ್ ಕೂಡ ಸಿಗುತ್ತೆ. ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ, ಡುಂಜೋ ಇರುತ್ತೆ, ವಿ ಫಾಸ್ಟ್ ಇರುತ್ತೆ, ಕೊರಿಯರ್ ಸರ್ವಿಸ್ ಇರುತ್ತೆ, ವಿಡಿಯೋ ಕಾಲ್ ಫೆಸಿಲಿಟಿ ಇದೆ.
ಎಸ್,
ಸೊ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಪರ್ಚೇಸ್ ಮಾಡ್ಕೊಬೇಕಾ? ನೂರಾರು ಆಪ್ಷನ್ಸ್ ಇದೆ. ಇನ್ಯಾಕೆ ತಡ ಮಾಡ್ತೀರಾ?
ಕಲರ್ಸ್ಗಳು ನೋಡಿ ಮೇಡಮ್, ಒಂದಕ್ಕಿಂತ
ಬನ್ನಿ, ನೋಡಿ, ಖರೀದಿ ಮಾಡ್ಕೊಳ್ಳಿ. ಇದರಲ್ಲಿ ಯಾವ್ದಾದ್ರು ಸೀರೆಗಳು ಇಷ್ಟ ಆಯಿತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಅಂಡ್ ಸಾನ್ವಿ ಬಟೀಕ್ ಇದೆ, ಇಲ್ಲೇ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಬೋದು.
ಕಲರ್ಸ್ಗಳಂತೂ ಸಖತ್ತ
ಅಂಡ್ ಈ ಕಡೆ ಎಲ್ಲ ನೀವು ನೋಡ್ತಾ ಇರೋದು ಬಂದ್ಬಿಟ್ಟು ಕಂಪ್ಲೀಟ್ಲಿ ಬ್ರೈಡಲ್ ಕಲೆಕ್ಷನ್ಸ್ ಆಗಿರುತ್ತೆ. ಧಾರೆ ಸೀರೆ. ಸೊ ಮುಹೂರ್ತಕ್ಕೆಲ್ಲ ಉಡ್ತೀರಾ ಅಂದ್ರೂ ಕೂಡ ನೀವು ತಗೊಬೋದು.
ಸೆಲೆಕ್ಷನ್ಸ್ ಅಂತೂ ಸಖತ್ತಾಗಿ ಕೊಡ್ತಾ ಇದೀನಿ ನೋಡಿ. ಇದೆಲ್ಲ ಬಂದು ಬ್ರೈಡಲ್ ಸಿಲ್ಕ್ ಗ್ರ್ಯಾಂಡ್ ಸಾರೀಸ್, reception wearable grand sarees. ಇದ್ರ ಜೊತೆ ನೋಡಿ, ಬ್ರೈಡಲ್ ಗೋಲ್ಡ್ ಕಲರ್ ಕೂಡ ಬರುತ್ತೆ, ಪೇಸ್ಟಲ್ ಕಲರ್ಸ್. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಐಟಮ್ ನೋಡಿ. ಎಲ್ಲಾ ಡಿಸೈನ್ಸ್ ಸಿಕ್ಕತ್ತೆ ನಿಮ್ಗೆ ಇದೆಲ್ಲ. Variety of collections, super items.
ಬನ್ನಿ ನೋಡಿ ಖರೀದಿ ಮಾಡಿ ಅಂತ ಹೇಳ್ತಾ ಈ ವೆರೈಟಿ ಬಂದು ನಿಮ್ಗೆ ಒಂದು ಬ್ಯೂಟಿಫುಲ್ ಐಟಮ್ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹ್ಮ್.
ರಿಸೆಪ್ಷನ್ಗಂತೂ ಬಹಳ ಚೆನ್ನಾಗಿದೆ. ಇದಕ್ಕೂ ದಾಟಿ ಇದಕ್ಕೂ ಮೀರಿ ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ ಇದೆ. ಇದು ನಾವ್ ಈಗ ಎಲ್ಲಿ ಎಷ್ಟು ತೋರ್ಸ್ಲಿಕ್ಕೆ ಆಗತ್ತೆ ಅಷ್ಟು ಮಾತ್ರ ತೋರಿಸಿದೀವಿ.
ಓಕೆ. ಹಾಂ.
ದಯವಿಟ್ಟು ಬನ್ನಿ, ನೇರವಾಗಿ ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಳ್ಳಿ. ಮೇಡಮ್ ನೋಡಿ, ಇದರ ಬೆಲೆ ಬಂದು ನಿಮ್ಗೆ ಅರೌಂಡ್ ಒಂದು ಟ್ವೆಲ್ ತೌಸಂಡ್ ಇಂದ ಸ್ಟಾರ್ಟ್ ಆದ್ರೆ ಅರೌಂಡ್ ತರ್ಟಿ ತೌಸಂಡ್ ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ.
ಓಕೆ.
ಇದು ಬಂದು ಬ್ರೈಡಲ್ ಬ್ರೊಕೇಡ್ ಸಾರೀಸ್ ಅಂತ ಹೇಳ್ತೀವಿ ಇದಕ್ಕೆ.
ಓಕೆ.
ಎಲ್ಲ ಪೇಸ್ಟಲ್ ಕಲರ್ಸ್ ಇಂದ ಹಿಡಿದು ಡಾರ್ಕ್ ಕಲರ್ಸ್ ಇಂದ ಹಿಡಿದು ಗ್ರ್ಯಾಂಡ್ ಕಲರ್ಸ್ ಇಂದ ಹಿಡಿದು ಎಲ್ಲಾ ಕಲರ್ಸ್ ಸಿಕ್ಕತ್ತೆ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಜೊತೆಗೆ ನಮ್ಮ ನಂಬರ್ ಸ್ಕ್ರೀನ್ ಮೇಲೆ ಕೊಡ್ತಾ ಇರ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ ನೀವು ಕೂಡ ತಗೋಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಬ್ರೈಡಲ್ ಬ್ರೊಕೇಡ್ ಸಾರೀಸ್ ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ.
ಓಕೆ ಸರ್, ಅಂಗಡಿ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ?
ಮೇಡಮ್, ನಮ್ಮ ಶಾಪ್ ಬಂದು ಬೆಂಗಳೂರು Chickpet Rajatha Complex, ಅಂದ್ರೆ ಬೆಂಗಳೂರಿನಲ್ಲಿ Chickpet ಅಂದ್ರೆ ಬರುತ್ತೆ ನಮ್ಮ ಶಾಪ್.
ಹಾಂ. ಓಕೆ, ಒಂದಾದ್ರೂ ಒಂದು ಸ್ಯಾರಿ ಓಪನ್ ಮಾಡ್ತೀರಾ?
ಖಂಡಿತವಾಗಿ ಮೇಡಮ್, ನೀವು ಯಾವ ಸಾರಿ ಹೇಳಿದ್ರೆ ಅದೇ ಸಾರಿನೇ ಓಪನ್ ಮಾಡೋಣ.
ಹಾಂ.
ಒಂದು ಪೇಸ್ಟಲ್ ಕಲರ್ ಸಾರಿ ಓಪನ್ ಮಾಡೋಣ.
ಓಕೆ.
ಸೂಪರ್ ಸಾರಿ ಇದು.
ಎಸ್, ವರ್ಲ್ಡ್ ವೈಡ್ ನಿಮಗೆ ಕೊರಿಯರ್ ಸರ್ವಿಸ್ ಶಿಪ್ಪಿಂಗ್ ಇರುತ್ತೆ. ಯಾವ ಊರಿಗೆ ಬೇಕಾದರೂ ನೀವು ಈ ಸೀರೆಗಳನ್ನ ಆನ್ಲೈನ್ ಮುಖಾಂತರ ಕೂಡ ಆರ್ಡರ್ ಮಾಡ್ಕೊಬೋದು. ವಿಡಿಯೋ ಕಾಲ್ ಫೆಸಿಲಿಟಿ ಇದೆ. ಸ್ಕ್ರೀನ್ ಮೇಲಿರೋ ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನೀವು ಡೀಟೇಲ್ಸ್ ಆಗಿ ತಿಳ್ಕೊಬೋದು.
ಮೇಡಮ್ ನೋಡಿ, ಈಗ ನೆಕ್ಸ್ಟ್ ಒಂದು bridal fancy saree tissue celebrity saree ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಓಕೆ.
ಇದು ಒಂದು celebrity saree, tissue saree, celebrity saree, super item, beautiful item, ಸಖತ್ತಾಗಿದೆ ವೆರೈಟಿ, ತುಂಬಾ ಚೆನ್ನಾಗಿ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ನಿಮಗೆ ಬರುತ್ತೆ. ಇದರಲ್ಲಿ ಒಂದೊಂದು ಸ- ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ ನೋಡಿ.
Okay. ಓಕೆ.
ವೆರೈಟಿ ಅಂತೂ ಬ್ಯೂಟಿಫುಲ್ ಆಗಿ ಬರುತ್ತೆ. ಫಸ್ಟ್ ಈ ವೆರೈಟಿ ತೋರಿಸ್ತೀನಿ. ಈ ಸಲ ಟಿಶ್ಯೂನಲ್ಲಿ ತುಂಬಾ ವೆರೈಟೀಸ್ ಇದೆ, ಅದಕ್ಕೋಸ್ಕರ ಫಸ್ಟ್ ಇದನ್ನ ತೋರಿಸ್ತೀನಿ, ಆಮೇಲೆ ಮೀನಾ ಟಿಶ್ಯೂ ತೋರಿಸ್ತೀನಿ.
Okay sir.
ನೋಡಿ, ಇದೆಲ್ಲ ಬಂದು ನಿಮ್ಗೆ ಮೇಡಮ್ ನಿಮಗೆ ತರ್ಟೀನ್ ತೌಸಂಡ್ ಇಂದ ಸ್ಟಾರ್ಟ್ ಆದ್ರೆ up to fifty thousand rupees varieties ಇದೆ ಇದರಲ್ಲಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಹದಿಮೂರು ಸಾವಿರ ರೂಪಾಯಿಂದ ಐವತ್ತು ಸಾವಿರ ರೂಪಾಯಿ ತನಕ ಎಲ್ಲ ಥರ ವೆರೈಟಿ ಒಂದೇ ಅಂಗಡಿಯಲ್ಲಿ, ಅದು ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ನಲ್ಲಿ.
ಹದಿಮೂರು ಸಾವಿರ ರೂಪಾಯಿ ಸ್ಟಾರ್ಟ್ ಐವತ್ತು ಸಾವಿರ ರೂಪಾಯಿ ಸ್ಟಾಕ್ ಇದೆ.
ಯಾರಿಗಾದ್ರೂ ಬೇಕು ಅಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಪರ್ಚೇಸ್ ಮಾಡ್ಕೊಳ್ಳಿ. ಇದು ಎಕ್ಸ್ಕ್ಲೂಸಿವ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ಸೆಲೆಬ್ರಿಟಿ ಟಿಶ್ಯೂ ಸಿಲ್ಕ್ ಅಂತ ಎಲ್ಲ ಥರ ದೊಡ್ಡ ದೊಡ್ಡ ಸೆಲೆಬ್ರಿಟೀಸು. ಸೊ ಈಗ ಇನ್ಸ್ಟಾಗ್ರಾಮ್ ನೀವು ಓಪನ್ ಮಾಡಿದ್ರೆ ಅಂದ್ರೆ ಗೊತ್ತಾಗುತ್ತೆ, ಎಲ್ಲರೂ ಇದೇ ಥರ ಸೀರೆಗಳನ್ನ ಹುಡುಕ್ತಾ ಇದ್ದಾರೆ. ಸೊ ಹಾಗಿರ್ಬೇಕಾದ್ರೆ ಈ ಡಿಸೈನ್ಸಲ್ಲಿ ನಿಮ್ಗೆ ಯಾವ್ದಾದ್ರು ಒಂದು ಇಷ್ಟ ಆಯಿತು ಅಂದರೂ ಕೂಡ ವರ್ಲ್ಡ್ ವೈಡ್ ನಿಮಗೆ ಶಿಪ್ಪಿಂಗ್ ಇರುತ್ತೆ. ಯಾವ ಊರಿಂದ ಬೇಕಾದ್ರೂ ನೀವು ಸೀರೆಗಳನ್ನ ಖರೀದಿ ಮಾಡ್ಕೊಬೋದು. ಅಂಗಡಿಗೆ ವಿಸಿಟ್ ಮಾಡಿ. ನನ್ನ ಕೇಳಿದ್ರೆ ಅಂದರೆ ಎಸ್, ಸ್ಟೋರ್ ವಿಸಿಟ್ ಮಾಡಿ. ಈ ಸತಿ ಯುಗಾದಿ ಹಬ್ಬಕ್ಕೆ ಬ್ರೈಡಲ್ ಟಿಶ್ಯೂ ಸಿಲ್ಕ್ ಸ್ಯಾರೀಸ್ಗಳನ್ನ ನಿಮ್ದಾಗಿಸ್ಕೊಳ್ಳಿ.
ಇದ್ರ ಜೊತೆನಲ್ಲಿ ಇದೊಂದು ಟಿಶ್ಯೂ ತೋರಿಸ್ತೆ.
ಹಾಂ. ಹ್ಞೂ.
ಈ ಸಲ ಮೀನಾ ಟಿಶ್ಯೂನ ಎಕ್ಸ್ಪಿ ಎಕ್ಸ್ಕ್ಲೂಸಿವ್ ಆಗಿ ತೋರಿಸ್ತೆ.
Exclusive. Okay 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 sir.
ಇದು ಇದು ಮೀನಾ ಟಿಶ್ಯೂ. ಇದನ್ನ ಇದು ಕೂಡ ನಿಮ್ಗೆ ಅರೌಂಡ್ ಫಿಫ್ಟೀನ್ ಇಂದ ಸ್ಟಾರ್ಟ್ ಆದ್ರೆ ಫಿಫ್ಟಿ ತೌಸಂಡ್ ಬರುತ್ತೆ.
ಹಾಂ.
ಅದಕ್ಕೋಸ್ಕರ ನಾನು ನಿಮಗೆ ತರ್ಟೀನ್ ಟು ಫಿಫ್ಟೀನ್ ಅಂತ ಮೆನ್ಷನ್ ಮಾಡಿದೀನಿ.
ಹಾಂ.
ಇದು ಬಂದು ಟಿಶ್ಯೂ ಸಾರಿ, ಇದು ಮೀನಾ ಟಿಶ್ಯೂ ಸ್ಯಾರಿ.
ಮೀನಾ ಟಿಶ್ಯೂ, ಮೀನಾ ಟಿಶ್ಯೂ ಅಂದರೆ ಮಧ್ಯದಲ್ಲಿ ಇದು ವರ್ಕ್ ಇದೆ.
ಹೌದು ಹೌದು, ಇದ್ರಲ್ಲೂ ಕೂಡ ಸಹಿತ ಸಖತ್ ಸೆಲೆಕ್ಷನ್ಸ್ ಇದೆ. ಅದಕ್ಕೆ ಎರಡು ವೆರೈಟಿನೂ ಚೇಂಜ್ ಮಾಡಿ ನಿಮಗೆ ತೋರಿಸ್ತೀನಿ.
ಹ್ಞೂ. Okay sir.
ಇದು ಕೂಡ ಸಖತ್ತಾಗಿದೆ. ಇದು ಬಂದು ಮೀನಾ ಟಿಶ್ಯೂ ಸ್ಯಾರಿ.
ಇದು ಕೂಡ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ.
ಓಕೆ.
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಯಾರು ಬಂದ್ರು ಕೂಡ ಖುಷಿ ಖುಷಿಯಾಗಿ ತಗೊಂಡೋಗ್ಬೇಕು ಅಂತ ಒಂದು ವೆರೈಟಿನ ನಾನು ನಿಮ್ಗೆ ಕೊಡ್ತಾ ಇದೀನಿ. ಬನ್ನಿ, ನೋಡಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ತಗೊಂಡೋಗಿ.
ಎಸ್.
ನೋಡಿ, ಇದೆಲ್ಲ ಬಂದು ಟಿಶ್ಯೂ ಸಾರೀಸ್.
ಹಾಂ.
ಟಿಶ್ಯೂ ಸಾರೀಸ್ ನಲ್ಲಿ ನಿಮ್ಗೆ ಸಾಕಷ್ಟು ವೆರೈಟೀಸ್ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತೆ ಇನ್ನಷ್ಟು ವಿಡಿಯೋಸ್ಗಳೊಂದಿಗೆ ನಾಳೆ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ತುಂಬಾ ಖುಷಿ ಖುಷಿಯಾಗಿ ಮುಗಿಸ್ತಾ ಇದೀನಿ. ಮತ್ತೆ ನಾಳೆ ವಿಡಿಯೋದಲ್ಲಿ ಹ್ಯಾಪಿಯಾಗಿ ಬರೋಣ.
Okay sir, thank you.
Thank you.